ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ನಾನು ಇವತ್ತು ಉತ್ತರ ಕರ್ನಾಟಕದ ಹೋಳ್ಗೆ ರೆಸಿಪಿ ತೋರ್ಸ್ಲಾಕತ್ತೀನಿ ನೋಡಿರಿ. ಒಂದು ಗ್ಲಾಸಾಗಷ್ಟು ಕಡಲೆಬೇಳೆ ತೊಗೊಂಡಿನಿ ರೀ ನಾನು, ಸ್ವಚ್ಛಂಗೆ ತೊಳ್ಕೊಂಬಂದೀನಿ ರೀ. ಒಂದು ಗ್ಲಾಸಿಗೆ 5 ಗ್ಲಾಸ್ ಆಗಷ್ಟು ನೀರು ಹಾಕೊಳಕತ್ತೀನಿ ನೋಡಿರಿ ನಾನು. ಈಗ ಸ್ವಚ್ಛಂಗೆ ತೊಳ್ಕೊಂಬಂದು ಒಂದು ಗ್ಲಾಸಿಗೆ 5 ಗ್ಲಾಸ್ ಆಗಷ್ಟು ನೀರು ಹಾಕೊಳಕತ್ತೀನಿ ರೀ. ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಸೇರಿಸ್ಕೋಬೇಕು ರೀ. ಯಾಕಂದ್ರೆ ಉಕ್ರ ಇದು ಬರಂಗಿಲ್ಲ, ಅದಕ್ಕೆ ಉಕ್ಕಬಾರ್ದತ್ತಂದು ಎಣ್ಣೆ ಸೇರಿಸ್ಕೊಳಕ್ತೀನಿ ರೀ. ಇದನ್ನ 5-6 ಹಿಟ್ಟು ಮಾಡ್ಕೊಳ್ಳೋಣ. ಈಗ ಹಿಟ್ಟು ನಾದ್ಕೊಳ್ಳೋಣ ರೀ. ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ಕೊಂಡೀನಿ. ಈಗ ಗೋಧಿ ಹಿಟ್ಟು ನಾದ್ಕೊಳತ್ತೀನಿ ನೋಡಿರಿ. ಚಾಣಿಗಿ ಒಳಗೆ ಹಾಕಿ ಸೋಸ್ಕೊಳಕತ್ತೀನಿ. ಸೋಸ್ಕೊಂಡ ಹಿಟ್ಟು ನಾದ್ಕೊಳ್ಳೋಣ ರೀ. ಅಂದ್ರೆ ನಿಮ್ಮಲ್ಲಿ ಒಂದು ವೇಳೆ ಗೋಧಿ ಸರಿ ಇರ್ಲಿಕ್ಕಂದ್ರೆ ಮೈದಾ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ಕೋಬೋದು ರೀ. ಈಗ ಸ್ವಲ್ಪ ಗುಂಡು ಗುಂಡು ಥರ ಮಾಡಿ ಅದ್ರೊಳಗೆ ನೀರು ಹಾಕ್ಕೊಂಡು ನಾದ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ಒಮ್ಮೆಗೆ ಎಲ್ಲ ನೀರು ಹಾಕ್ಕೊಂಡು ನಾದ್ಕೊಂಡಿವಿ ಅಂದ್ರೆ ಅಳಸಾಗ್ಬಿಡ್ತೈತಿ ಹಿಟ್ಟು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ನಾವು ಚಪಾತಿ ಹಿಟ್ಟು ಯಾವ ಥರ ಮಾಡ್ತೀವಿ ನೋಡಿರಿ, ಆ ಥರ ನಾದ್ಕೋಬೇಕು. ಬಟ್ ಸ್ವಲ್ಪ ಚಪಾತಿ ಹಿಟ್ಟಿದ್ಕಿಂತ ಸ್ವಲ್ಪ ಮೆತ್ತಗೆ ನಾದ್ಕೋಬೇಕ್ರಿ. ಯಾಕಂದ್ರೆ ಹೋಳ್ಗೆ ಹಿಟ್ಟು ಚೆನ್ನಾಗಿ ಇದು ಆಗಬೇಕು. ಈ ಬ್ಯಾಳೆ ಹಾಕೋಕ್ಕಿಂತ ಮುಂಚೆನೇ ನಾದಿಡ್ಬೇಕ್ರಿ. 1 ಗಂಟೆ ಆಗಿರಬೇಕು ಹಿಟ್ಟು ನಾದ್ಕೊಂಡು ಇಟ್ಕೊಂಡ ನಾವು. ಈಗ ನಾದಿಟ್ಟಿನಿ ನೋಡಿರಿ, 1 ಗಂಟೆ ಆಗಲಿ. ಈಗ ಬ್ಯಾಳೆ ಸೋಸ್ಕೊಂಬರ್ತೀನಿ ರೀ. ಈಗ ಸ್ವಲ್ಪ ನೀರು ಕಾಸ್ಕೊಂಡು ಹಾಕ್ಕೊಂಡೀನಿ ರೀ ಬ್ಯಾಳೆ ಒಳಗೆ, ಅಂದ್ರೆ ಕಟ್ಟಿನ ಸಾಂಬಾರು ಮಾಡ್ಬೇಕಂತಂದು. ಈಗ ಇದು ಎಲ್ಲ ಸೋಸ್ಕೊಳ್ಳೋಣ್ರಿ, ಬ್ಯಾಳೆ ಸೋಸ್ಕೊಂಡ್ರಿ ಒಂದು ಚಾಣಿಗೆ ಇಟ್ಕೊಂಡು. ಈಗ ಬ್ಯಾಳೆ ಸೋಸ್ಕೊಂಡು ಒಂದು ಕಡಾಯಿ ಒಳಗೆ ಆ ಬ್ಯಾಳೆ ಎಲ್ಲ ಹಾಕೋತೀನಿ ನೋಡಿರಿ ನಾನು. ಬ್ಯಾಳೆ ಕುಸ್ಕೊಂಬಂದೀನಿ ನೋಡಿರಿ. ಈಗ ಕಡಾಯಿ ಒಳಗೆ ಹಾಕೊಳತ್ತೀನಿ, ಬೆಲ್ಲ ಹಾಕೊಳತ್ತೀನಿ ರೀ. ಒಂದು ಏಲಕ್ಕಿ ಜಜ್ಜಿ ಏಲಕ್ಕಿ ಹಾಕೊಂಡೀನಿ ನೋಡಿರಿ. ನೀವು ಏಲಕ್ಕಿ ಹಾಕೊಳ್ರಿ, ಬಡಿಸೊಪ್ಪು ಇದ್ದಂದ್ರೆ ಬಡಿಸೊಪ್ಪು ಹಾಕೋರಿ. ನಾನು ಒಂದು ಏಲಕ್ಕಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುದಿಸ್ಲಾಕ ಇಟ್ಕೊಳ್ಳೋಣ್ರಿ. ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುದಿಸ್ಲಾಕ ಇಟ್ಕೊಳಕತ್ತೀನಿ ನೋಡಿರಿ. ಈಗ ಒಲೆ ಹೊತ್ಸ್ಕೋತೀನಿ. ಒಲೆ ಹೊತ್ಸ್ಕೊಂಡೀನಿ. ಈಗ ಒಲೆ ಮ್ಯಾಗ 5-6 ನಿಮಿಷ ಕುದಿಲ್ರಿ ಇದು. ಯಾಕಂದ್ರೆ ಕುದಿಯೋದು ಸ್ವಲ್ಪ ಲೇಟ್ ಆಗ್ತೈತಿ, ಅದಕ್ಕೆ ಚೆನ್ನಾಗಿ ಕುದಿಲ್ರಿ ಇದು. ಈಗ ಆಗೈತೆ ನೋಡಿರಿ ಇದು. ಈಗ ಹೂರ್ಣ ಹರ್ಕೊಳ್ಳೋಣ್ರಿ. ಈಗ ನೋಡಿರಿ ಹೂರ್ಣ ಹರ್ಲಾಕತ್ತೀನಿ ನೋಡಿರಿ. ಇಂಥ ಚಣಿಗೆ ಸಿಗ್ತಾವ್ರಿ, ಇಂಥ ಚಣಿಗೆ ಒಳಗೆ ನೀವು ಹೂರ್ಣ ಹರ್ಕೋಬೋದು ರೀ.
ಅಂದ್ರೆ ನಿಮ್ಮಲ್ಲಿ ಇಂಥ ಚಾಣಿಗೆ ಸಿಗ್ಲಿಕ್ಕಂದ್ರೆ ಮಿಕ್ಸರ್ ಒಳಗೆ ಹಾಕಿ ರುಬ್ಬೋದು ರೀ. ನಾನು ಈ ಲೈಟ್ ಇಲ್ಲ ತಂದು ಅದಕ್ಕೆ ಈ ಥರ ಚಾಣಿಗೆ ಒಳಗೆ ಮಾಡಾಕತ್ತೀನಿ ನಾನು. ಲೈಟ್ ಹೋಗಿದ್ದು ಅದಕ್ಕೆ ಈ ಥರ ಚಾಣಿಗೆ ಒಳಗೆ ಹಾಕಿ ಇದು ಮಾಡಾಕತ್ತೀನಿ ರೀ, ಅರಿಲಾಕತ್ತೀನಿ. ಸ್ವಲ್ಪ ಲೇಟ್ ಆಗ್ತೈತಿ ಇದು. ನೀವು ಒಂದು ವೇಳೆ ಇಂಥ ಚಾಣಿಗೆ ಇರ್ಲಿಕ್ಕಂದ್ರೆ ನೀವು ಮಿಕ್ಸರ್ ಒಳಗೆ ಹಾಕಿ ರುಬ್ಕೊಂಡು ಮಾಡ್ಕೋಬೋದು ರೀ. ಸಣ್ಣಗೆ ರುಬ್ಬಬೇಕು. ಈಗ ಆಗೈತೆ ನೋಡಿರಿ ಎಲ್ಲ. ಈಗೆಲ್ಲ ಒಂದು ಇದ್ರೊಳಗೆ ಬೊಗಣಿ ಒಳಗೆ ಹಾಕಿಡ್ತೀನಿ ರೀ. ಈ ಥರ ಮೆತ್ತಗಾಗಬೇಕು ಹೂರ್ಣ. ಒಂದು ವೇಳೆ ಅಳಸಾಗಿತ್ತಂದ್ರೆ ಫ್ರಿಜ್ ಒಳಗೆ ಒಂದು ಅರ್ಧ ಗಂಟೆ ಫ್ರಿಜ್ ಒಳಗೆ ಇಟ್ಕೋರಿ, ಗಟ್ಟಿ ಆಗ್ತೈತಿ. ನೋಡಿರಿ, ಒಂದು ಗ್ಲಾಸ ನಾನು ಬೇಳೆ ಹಾಕಿನಿ, ಇಷ್ಟಾಗೈತಿ. ಈಗ ಹಿಟ್ಟು ನಾದಿಟ್ಟಿನಿ ನೋಡಿರಿ. ಆ ಹಿಟ್ಟನ್ನು ಇನ್ನೂ ಚೆನ್ನಾಗಿ ನಾದ್ಕೋಬೇಕ್ರಿ. ಯಾಕಂದ್ರೆ ನಾ 1 ಗಂಟೆ ಸುಮ್ಮನೆ ನಾದು ಇಟ್ಕೊಂಡಿರ್ತೀನಿ ರೀ ನಾನು. ಈಗ 1 ಗಂಟೆ ಆಯ್ತಂದ್ರೆ ಚೆನ್ನಾಗಿ ನಾದ್ಕೋಬೇಕ್ರಿ. ಯಾಕಂದ್ರೆ ಹೋಳ್ಗೆ ಹಿಟ್ಟಿನ ಹದ ಬರ್ಬೇಕ್ರಿ ಇದಕ್ಕೆ. ನಾನು ಮೊದಲೇ ಚಪಾತಿ ಹಿಟ್ಟಿನಟ್ಟ ನಾದು ಇಟ್ಕೊಂಡಿದ್ನಿ. 1 ಗಂಟೆ ಆಗಾನ ಇದನ್ನ ಚೆನ್ನಾಗಿ ನಾದ್ಕೊಂಡಾಗ ಹೋಳ್ಗೆ ಹಿಟ್ಟಿನ ಥರ ಹದ ಥರ ಬರ್ತೈತ್ರಿ. ಇದು ನಾದ್ಕೋತ್ನಾಗ ಹಿಂಗೆ ಗುಳ್ಳಿ ಬರ್ತಾವ್ರಿ, ಆ ಥರ ನಾದ್ಕೋಬೇಕ್ರಿ ನಾವು. ಮೆತ್ತಗೆ ನಾದ್ಕೋಬೇಕು. ಅಂದ್ರೆ ಹಿಂಗೆ ಮೆತ್ತಗೆ ನಾದ್ಕೋದ್ರಿಂದ ಹೋಳ್ಗೆ ಚೆನ್ನಾಗಿ ಉಬ್ಬುತ್ತಾವೆ ಮತ್ತು ಟೇಸ್ಟು ಚೆನ್ನಾಗಿ ಬರ್ತೈತ್ರಿ. ಅದಕ್ಕೆ ಈಗ ನೋಡಿರಿ, ಈ ಥರ ಗುಳ್ಳಿ ಬರಾಕತ್ತಾವ ನೋಡಿರಿ, ಆ ಥರ ನಾದ್ಕೋಬೇಕು. ಇಲ್ಲಾಂದ್ರೆ ನಿಮ್ಮಲ್ಲಿ ಹಿಂಗೆ ಕುಟ್ಟೋದಿತ್ತಂದ್ರೆ ಆ ಕುಟ್ಟೋ ಕಲ್ಲು ಹಿಂಗೆ ಇರ್ತಾವ್ರಿ, ಆ ಥರ ಇತ್ತಂದ್ರೂ ಕುಟ್ಕೋಬೋದು ರೀ. ನಾನು ಕುಟ್ಟಂಗಿಲ್ಲ, ಹಿಂಗೆ ಈ ಥರನೇ ನಾದ್ಕೊಂಡು ಇಟ್ಕೋತೀನಿ. ಈಗ ಆಗೈತೆ ನೋಡಿರಿ. ಈಗ ಹೋಳ್ಗೆ ಮಾಡ್ಕೊಳ್ಳೋಣ್ರಿ. ಈಗ ಹೂರ್ಣನ ತೊಗೊಂಡೀನಿ, ಹಿಟ್ಟಿನೂ ತೊಗೊಂಡೀನಿ ರೀ. ಈಗ ಹೋಳ್ಗೆ ಮಾಡ್ಕೋತೀನಿ ನೋಡಿರಿ. ಚೆನ್ನಾಗಿ ಆತಾವ. ಈ ಥರ ನಾದಿ ಹಿಟ್ಟು ನಾದು ಮೇನ್ ಹೋಳ್ಗೆ ಹಿಟ್ಟು ನಾದಿ ಇಡೋದೇ ಮೇನ್ ರೀ. ಅಂದ್ರೆ ಹಿಟ್ಟು ಎಷ್ಟು ಮೆತ್ತಗಾಗ್ತಾವೆ ನೋಡು, ಅಷ್ಟು ಮೆತ್ತಗೆ ಹೋಳ್ಗೆ ಆಗ್ತಾವೆ. ನಾ ಎಲ್ಲ ಈಗ ಹೀಗೆ ತುಂಬ್ಕೊಳತ್ತೀನಿ ನೋಡಿರಿ. ತುಂಬ್ಕೊಂಡು ಮಾಡ್ಕೊಳಕತ್ತೀನಿ. ಗುಂಡು ಥರ ಮಾಡ್ಕೊಂಡು ಸೇಮ್ ಈಗ ಶೇಂಗಾ ಹೋಳ್ಗೆ ಹೆಂಗೆ ಮಾಡ್ತೀರಿ ನೋಡಿರಿ, ಆ ಥರ ತುಂಬ್ಕೋಬೇಕು ನೋಡಿರಿ. ಎಷ್ಟು ಚಂದ ಉಬ್ಲಾಕತ್ತಾವು, ಚೆನ್ನಾಗಿ ಆತಾವ ಹೋಳ್ಗೆ. ಹಿಟ್ಟು ಚೆನ್ನಾಗಿ ಬತ್ತಂದ್ರೆ ಚೆನ್ನಾಗಿ ಆಗ್ತಾವೆ ರೀ. ಅದಕ್ಕೆ ಹಿಟ್ಟೇ ಮೇನ್ ಇರ್ತೈತಿ ಇದಕ್ಕೆ. ನೋಡಿರಿ ಎಷ್ಟು ಚಂದ ಉಬ್ತಾವೆ ಹೋಳ್ಗೆ. ಉತ್ತರ ಕರ್ನಾಟಕ ಯಾವುದೇ ಹಬ್ಬ ಆದ್ರೂ ನಮ್ಮಲ್ಲಿ ಹೋಳ್ಗೆ ಫೇಮಸ್ ರೀ. ಹೋಳ್ಗೆ ತುಪ್ಪ ಹಾಲು ಹಾಕೊಂಡು ತಿಂತಾರೆ ನಮ್ಮ ಕಡೆ ಜಾಸ್ತಿ ಹೋಳ್ಗೆನೇ ಫೇಮಸ್ಸು. ಪ್ರತಿಯೊಂದು ಏನಾದರೂ ಇದು ಇತ್ತಂದ್ರೆ, ಕಾರ್ಯಕ್ರಮ ಇತ್ತಂದ್ರೆ ಮೊದಲೇ ಹೋಳ್ಗೆ ಬಾನ ಹಿಡ್ದೆ ನಮ್ಮಲ್ಲಿ ಮುಂದಿನ ಕಾರ್ಯ ಮಾಡ್ತಾರೆ. ಅದಕ್ಕೆ ಏನು ಉತ್ತರ ಕರ್ನಾಟಕ ಕಡೆ ಫೇಮಸ್ ರೀ ಅದಕ್ಕೆ ಹೋಳ್ಗೆ.
ನೋಡಿರಿ ಎಷ್ಟು ಚಂದ ಉಬ್ಲತ್ತಾವ. ನಾನು ಹಿಟ್ಟು ಮಾಡ್ಕೋ ಅಂದ್ರೆ ಮೆತ್ತಗೆ ಹಿಟ್ಟು ಮಾಡ್ಕೊಂಡೀನಿ ನೋಡಿರಿ, ಅದಕ್ಕೆ ಈ ಥರ ಹೋಳ್ಗೆ ಚೆನ್ನಾಗಿ ಬಂದವು. ಆಯ್ತು, ಈಗ ನೋಡಿರಿ ಎಷ್ಟು ಚಂದಾಗ್ಯಾವ ಹೋಳ್ಗೆ, ಮಸ್ತ್ ಆತಾವ. ನೀವು ದೋಸೆ ಮಾಡೋ ಹಂಚ್ ಮ್ಯಾಗೂ ಮಾಡ್ಬೋದು, ಇಲ್ಲ ರೊಟ್ಟಿ ಮಾಡ್ತಾರೆ ನೋಡಿರಿ ಆ ಹಂಚ್ ಮ್ಯಾಗೂ ಮಾಡ್ಬೋದು. ನಾನು ದೋಸೆ ಮಾಡೋ ಹಂಚ್ ಮ್ಯಾಗ ಮಾಡೀನಿ ನೋಡಿರಿ, ಚೆನ್ನಾಗಿ ಆತಾವ. ದೋಸೆ ಮಾಡೋ ಹಂಚ್ ಮ್ಯಾಗ ಚೆನ್ನಾಗಿ ಹೇಳ್ತಾವ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್ ಭಾಳ ಮುಖ್ಯ ಅದಾರ, ಪ್ಲೀಸ್ ಲೈಕ್ ಮಾಡಿರಿ. Thank you.